ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಡಿಫ್ರೆಂಟ್ ಆಗಿರುವಂತಹ, ಡಿಫ್ರೆಂಟ್ ಕಲರ್ ಇರುವಂತಹ, ಟೇಸ್ಟಿಯಾಗಿರುವಂತಹ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅದ್ಯಾವುದಪ್ಪ ಅಂದರೆ ಬ್ಲೂ ರೈಸ್. ಯಾವುದೇ ರೀತಿ ಫುಡ್ ಕಲರ್ ಹಾಕ್ತೀರಾ, ನ್ಯಾಚುರಲ್ಲಾಗಿ ಮಾಡಿರುವಂತಹ ಒಂದು ರೈಸ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಬಳಸಿರುವಂಥದ್ದು ಶಂಖಪುಷ್ಪ ಹೂವು. ಸಾಮಾನ್ಯವಾಗಿ ಬೇಲಿಗಳಲ್ಲಿ, ಹಳ್ಳಿಗಳಲ್ಲೆಲ್ಲ ನೋಡಿರ್ತೀರ ಈ ಹೂವನ್ನ. ತುಂಬ ಸುಲಭವಾಗಿ ಸಿಗುವಂಥ ಹೂವು ಇದು. ತುಂಬ ಚೆನ್ನಾಗಿರುತ್ತೆ ಕಲರ್ ಕೂಡ. ದೇವ್ರ ಪೂಜೆಗೆಲ್ಲ ಬಳಸ್ತೀವಿ ಈ ಹೂವನ್ನ. ನಾನಿಲ್ಲಿ ಇದನ್ನು ಪಾಟಲ್ಲೇ ಹಾಕ್ಕೊಂಡಿದ್ದೀನಿ ಗಿಡನ. ಒಂದು 2ರಿಂದ 3 ಗಿಡ ಒಂದು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನಾನು ಈ ಹೂವನ್ನ ಬಳಸ್ಕೊಂಡು ಇವತ್ತು ಒಂದು ರುಚಿಕರವಾಗಿರುವಂತಹ ರೈಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಸಾಮಾನ್ಯವಾಗಿ ಇದು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ಒಳ್ಳೆ ಮೆಮೊರಿ ಪವರ್ ಕೊಡುವಂಥ ಒಂದು ಹೂವು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಆಯುರ್ವೇದದಲ್ಲಿ ಶಂಖಪುಷ್ಪನ ತುಂಬಾ ಹೆಚ್ಚಿಗೆ ಬಳಸ್ತಾರೆ. ಅದರಲ್ಲೂ ಮಕ್ಕಳಿಗೆ ಕೊಡುವಂಥ ಒಂದು ಮೆಡಿಸನ್ಸಲ್ಲೇ ಆಗಲಿ, ಅವರು ಕೊಡುವಂಥ ಟಾನಿಕ್ ಅಂದರೆ ಅವ್ರಿಗೇನಾದರೂ ಬುದ್ಧಿ ಇಂಪ್ರೂವ್ ಆಗೋದಕ್ಕೆ, ಅಂದರೆ ಮೆಮೊರಿ ಪವರ್ ಇಂಪ್ರೂವ್ ಆಗುವಂಥ ಮೆಡಿಸನೆಲ್ಲ ಇದನ್ನು ತುಂಬ ಹೆಚ್ಚಿಗೆ ಬಳಸ್ತಾರೆ ಕೂಡ. ನೋಡಿ, ಈಗ ಈ ಹೂವು ಒಂದು ನನಗಿಲ್ಲಿ ಒಂದು 20 ಹೂವು ಅಷ್ಟು ಸಿಕ್ಕಿತು. ಈಗ ಇದನ್ನು ನೀಟಾಗಿ ತೊಳ್ಕೊಂಡು ನಾನು ಇದನ್ನು ಕುದಿಸ್ಕೊತೀನಿ. ಈ ಹೂವಿನ ಕುದಿಸಿದ್ರೆ ಒಳ್ಳೆ ಕಲರ್ ಬರುತ್ತೆ. ನೋಡಿ, ಈಗ ನಾನೊಂದು ಪಾತ್ರೆಗೆ ನೀರಿಟ್ಟು ಆ ನೀರು ಬಿಸಿ ಆದಮೇಲೆ ಹೂವನ್ನೆಲ್ಲ ನೀರಲ್ಲಿ ತೊಳೆದಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಆ ರೀತಿ ಕುದಿಸೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ನೋಡಿ, ಈಗ ನೀರು ಕುದಿ ಬಂತು. ಈಗ ಹೂವನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಣ್ಣ ಬಿಟ್ಕೊತಾ ಇದೆ. ಆ ನೀರಿಗೆ ಹಾಕಿದ ತಕ್ಷಣ ಬಣ್ಣ ಬಿಟ್ಕೊತಾ ಇದೆ. ಈಗ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಇನ್ನೂ ಒಳ್ಳೆ ಕಲರ್ ಬರುತ್ತೆ. ಈ ರೀತಿ ಕುದಿಸ್ಕೊಂಡು ಕಷಾಯ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಕ್ಳಿಗೆ ಸ್ವಲ್ಪ ಲೈಟಾಗಿ ಒಗುರು ಅನಿಸುತ್ತೆ, ದೊಡ್ಡವರಾದರೆ ಈ ರೀತಿ ಕಷಾಯನೇ ಮಾಡ್ಕೊಂಡು ಕುಡಿಬೋದು. ಈಗ ಇದು ಕುದಿ ಬರೋ ಅಷ್ಟರಲ್ಲಿ ಚೆನ್ನಾಗಿ ನಾವು ಮಸಾಲ ಪದಾರ್ಥಗಳನ್ನೆಲ್ಲ ನೋಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಪಲಾವ್ ಎಲೆ ತೊಗೊಂಡಿದ್ದೀನಿ, ಜೊತೆಗೆ ಒಂದು 8ರಿಂದ 10 ಗೋಡಂಬಿ ತೊಗೊಂಡಿದ್ದೀನಿ, ಒಂದೆರಡು ಚಕ್ಕೆ ಮತ್ತು 4 ಲವಂಗ, ಒಂದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಇದು ಕೂಡ ಚೆನ್ನಾಗಿ ಕುದು ಬಣ್ಣ ಬಿಟ್ಕೊಂಡಿದೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಒಳ್ಳೆ ಕಲರ್ ಬಂದಿದೆ. ಈಗ ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡಿ ನೀರು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಈ ರೀತಿ ಕುದಿಸ್ಕೊಂಡು ಇದಕ್ಕೆ ಸ್ವಲ್ಪ ಹನಿ ಅಂದರೆ ಜೇನುತುಪ್ಪ ಹಾಕ್ಕೊಂಡು ಕಷಾಯ ಮಾಡ್ಕೊಂಡು ಕೂಡ ಕುಡಿಬೋದು. ಈ ತಲೆನೋವು ಇರೋರ್ಗಂತೂ ತುಂಬಾ ಒಳ್ಳೆಯದು. ಈಗ ನಾವು ಈ ರೈಸ್ ಮಾಡೋದಕ್ಕೆ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗನ ಮತ್ತು ಏಲಕ್ಕಿ ಕಾಯಿ ಮೂರನ್ನು ಹಾಕಿ ಜೊತೆಗೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಸಾಮಾನ್ಯವಾಗಿ ನಾನು ಈ ರೀತಿ ರೈಸ್ಗಳನ್ನೆಲ್ಲ ಪಾತ್ರೆಯಲ್ಲೇ ಮಾಡ್ತೀನಿ. ನಿಮಗೆ ಕುಕ್ಕರಲ್ಲಿ ಅಭ್ಯಾಸ ಇರೋರಾದರೆ ಕುಕ್ಕರಲ್ಲೇ ಮಾಡ್ಕೋಬೋದು, ಪಾತ್ರೆಯಲ್ಲಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಗೋಡಂಬಿನೂ ಹಾಕಿ ನೀಟಾಗಿ ಅದು ಗೋಲ್ಡನ್ ಕಲರ್ ಬರೋ ರೀತಿಲಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರಲಿ. ಆಮೇಲೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಹಸಿ ವಾಸನೆ ಹೋಗೋ ರೀತಿಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ನೀಟಾಗಿ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ನೀಟಾಗಿ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಬ್ಲೂ ನೀರು ಅಂದರೆ ಶಂಖಪುಷ್ಪ ಬೇಯಿಸಿಟ್ಕೊಂಡಿದ್ನಲ್ಲ ಆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ 1.5 ಬೌಲಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ನಾನಿಲ್ಲಿ 3 ಬೌಲಷ್ಟು ನೀರು ತೊಗೊತಾ ಇದ್ದೀನಿ. ಅಂದರೆ ಚಿಕ್ಕ ಬಟ್ಲಲ್ಲಿ, ಸಾಮಾನ್ಯವಾಗಿ ಪಾವು ಲೆಕ್ಕದಲ್ಲಿ ಹೇಳೋದಾದರೆ 1.5 ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 3 ಪಾವಷ್ಟು ನೀರು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀರು ಕುಡಿಯೋ ಗ್ಲಾಸಲ್ಲಂದರೆ ನಿಮಗೆ ಅಳತೆ ಹೇಳಬೇಕು ಅಂದರೆ ನಾವು ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಅಕ್ಕಿ, 3 ಗ್ಲಾಸಷ್ಟು ನೀರು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಲಿಡ್ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ಅಕ್ಕಿನ ತೊಳ್ಕೊಳ್ಳೋಣ. ನಾನಿಲ್ಲಿ ಜೀರಾ ರೈಸ್ ಬಳಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಜೀರಾ ರೈಸ್ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದಕ್ಕೆ ಬಳಸ್ತಾ ಇದ್ದೀನಿ. ಮಾಮೂಲಿ ಅಕ್ಕಿ ಕೂಡ ಬಳಸ್ಕೋಬೋದು, ಚೆನ್ನಾಗೇ ಇರುತ್ತೆ. ಈಗ ಈ ಅಕ್ಕಿನ ನೀಟಾಗಿ ತೊಳೆದು ಕುದೀತಾ ಇರುವಂತಹ ನೀರಿಗೆ ಹಾಕೋಣ. ನಾವಿಲ್ಲಿ ಪಲಾವ್ನ ಆಗಲಿ ಬಿರಿಯಾನಿನಾಗಲಿ ಪಾತ್ರೆಯಲ್ಲಿ ಮಾಡಿದಾಗ ಹೇಗೆ ಮಾಡ್ತೀವಿ ಆ ರೀತಿ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಬೇಯೋದಕ್ಕೆ ಬಿಡಬೇಕು. ಕುಕ್ಕರಲ್ಲಾದರೆ ಈ ರೀತಿ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಆಗುತ್ತೆ. ಅದು ಕುಕ್ಕರಲ್ಲಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರನ್ನ ಕಡಿಮೆ ಹಾಕೋಬೇಕು. ನೋಡಿ, ಈಗ ಚೆನ್ನಾಗಿ ಕುದಿ ಬಂದಮೇಲೆ ಒಂದು 2ರಿಂದ 3 ಬಾರಿ ನೀಟಾಗಿ ಈ ರೀತಿ ತಿರುವ್ಕೋಬೇಕು. ತಿರುಗಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಉದುದ್ರಾಗಿ ರೈಸ್ ರೆಡಿಯಾಗುತ್ತೆ. ಸಾಮಾನ್ಯ ನಾನು ಆವಾಗಲೇ ಹೇಳ್ದಾಗೆ ಶಂಖಪುಷ್ಪ ಹೂವು ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಹೂವು. ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಡಾಕ್ಟ್ರುಗಳು ಕೂಡ ತುಂಬ ಚೆನ್ನಾಗಿ ಸಜೆಸ್ಟ್ ಮಾಡ್ತಾರೆ. ಸಾಮಾನ್ಯವಾಗಿ ಮಕ್ಕಳಿಗೆ ನಾವು ಏನಾದ್ರೂ ಮೆಮೊರಿ ಪವರ್ ಇನ್ಕ್ರೀಸ್ ಆಗೋದಕ್ಕೆ ಆ ರೀತಿ ಏನಾದರೂ ಸಿರಪ್ ಡಾಕ್ಟರ್ ಹತ್ರ ಏನಾದ್ರು ಸಜೆಷನ್ ಕೇಳಿದಾಗ ಅದರಲ್ಲಿರುವಂಥ ಮೆಡಿಸನಲ್ಲಿ ಸಾಮಾನ್ಯವಾಗಿ ಶಂಖಪುಷ್ಪ ಆ್ಯಡ್ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. ಅದರಲ್ಲೂ ಆಯುರ್ವೇದಿಕಲ್ಲಂತೂ ತುಂಬಾ ಇದ್ರ ಉಪಯೋಗ ಅಂತೂ ತುಂಬಾ ಇದೆ ಅಂತಲೇ ಹೇಳ್ಬೋದು ಶಂಖಪುಷ್ಪದ್ದು. ಸಾಮಾನ್ಯ ನಿಮಗೆಲ್ಲಾದರೂ ಸಿಕ್ಕಿದ್ರೆ ಚೆನ್ನಾಗಿ ಬಳಸ್ಕೊಳ್ಳಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಅದಕ್ಕೆ ಸಲುವಾಗಿ ಮನೇಲೇ ಗಿಡ ಹಾಕಿ ಆ ಹೂವನ್ನು ಬಳಸ್ಕೊಂಡಿದ್ದೀನಿ. ಅದರಲ್ಲೂ ಅವಾಗವಾಗ ನಾವು ಮನೇಲಿ ಕಷಾಯನೂ ಮಾಡ್ಕೊತಾ ಇರ್ತೀವಿ, ಈ ರೀತಿ ರೈಸು ಮಾಡ್ತಾ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೇರೆ ಬೇರೆ ಇನ್ನು ಪದಾರ್ಥಗಳನ್ನ ಅಂದರೆ ಅಡುಗೆಯಲ್ಲಿ ಅದನ್ನು ಆ್ಯಡ್ ಮಾಡಿಕೊಂಡು ಇನ್ನೂ ಒಳ್ಳೊಳ್ಳೆ ಪದಾರ್ಥಗಳನ್ನ ರೆಡಿ ಮಾಡ್ಕೋಬೋದು. ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ ಕೂಡ.
ಈಗ ಈ ಬ್ಲೂ ರೈಸ್ ಜೊತೆಗೆ ಮೊಸರು ಬಜ್ಜಿ ಒಳ್ಳೆ ಕಾಂಬಿನೇಷನು. ನಾನು ಇವತ್ತು ಮೊಸರು ಬಜ್ಜಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚ್ ಬಾಕ್ಸ್ಗೆಲ್ಲ ತುಂಬ ಖುಷಿಯಿಂದ ತೊಗೊಂಡು ಹೋಗ್ತಾರೆ ಮಕ್ಕಳು, ಡಿಫ್ರೆಂಟಾಗಿರುತ್ತಲ್ವ. ನೀವು ಈ ರೆಸಿಪಿನ ಒಂದ್ಸಲ ಮನೇಲಿ ಮಾಡಿ ಟೇಸ್ಟ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ ಟೇಸ್ಟ್ ಕೊಡುತ್ತೆ. ಆ ಹೂವಿನ ಫ್ಲೇವರ್ ಅಂತೂ ಅಷ್ಟು ಅದ್ಭುತವಾಗಿರುತ್ತೆ. ಆ ಕಲರ್ಫುಲ್ ರೈಸ್ ಆಗಲಿ, ಹೂವಿನ ಫ್ಲೇವರ್ ಆಗಲಿ, ನಿಮಗಂತೂ ಅಷ್ಟು ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕಲರ್ಫುಲ್ ವೀಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.